Welcome to my channel. ನಾನಿವತ್ತು ಗೋಧಿಯಿಂದ ಒಂದು recipe ಮಾಡ್ತಾ ಇದ್ದೇನೆ. ಗೋಧಿ ಸೆಕೆ ಹಿಟ್ಟು ಮಾಡ್ತಾ ಇದ್ದೇನೆ. ಮೊದಲಿಗೆ 2 ಕಪ್ನಷ್ಟು ಗೋಧಿಯನ್ನು ತಗೊಂಡಿದ್ದೇನೆ. ಇದನ್ನು ನೆನೆ ಹಾಕಲಿಕ್ಕಿಲ್ಲ, ತಕ್ಷಣ ರುಬ್ಬಿ ಹಿಟ್ಟು ಮಾಡಿಕೊಳ್ಳುವಂಥದ್ದು. ಈಗ ಈ ಗೋಧಿಯನ್ನು ಚೆನ್ನಾಗಿ ತೊಳೆದು ಬೇರೊಂದು ಪಾತ್ರೆಗೆ ಹಾಕಿಟ್ಟಿದ್ದೇನೆ. ಇದನ್ನೀಗ ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಹಿಟ್ಟು ಹೀಗೆ ಇದ್ದರೆ ಸಾಕು. ಅನಂತರ ಇದಕ್ಕೆ 1 ಕಪ್ನಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಅನಂತರ 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿದ ಮೇಲೆ ಇನ್ನು ಒಂದು ಸುತ್ತು ಗ್ರೈಂಡ್ ಮಾಡಬೇಕು. ಸಕ್ಕರೆಯ ಬದಲು ಬೆಲ್ಲವನ್ನು ಕೂಡ ಹಾಕ್ಬೋದು. ಆನಂತರ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಬಾಳೆ ಎಲೆಯನ್ನು ಬಾಡಿಸಿ ಹಾಕಿದ್ದೇನೆ. ಆನಂತರ ಈ ಹಿಟ್ಟನ್ನು ಅದಕ್ಕೆ ಎರಿಬೇಕು. ಇದು ನಿನ್ನೆ ರಾತ್ರಿ ನಾನು ಮಾಡಿಟ್ಟದ್ದು, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಎಲ್ಲವನ್ನು ಕಟ್ ಮಾಡಿದ್ದೇನೆ. ಹಿಟ್ಟು ಹೀಗೆ ಬಂದಿದೆ. ತೆಂಗಿನಕಾಯಿ ಹಾಕಿದ್ದರಿಂದ ತುಂಬ ಟೇಸ್ಟಾಗಿರ್ತದೆ. ಇದು ಗಟ್ಟಿಯಾಗಿಲ್ಲ, ಸ್ಮೂತಾಗಿ ಉಂಟು. ಗೋಧಿಯಿಂದ ಸುಲಭದಲ್ಲಿ ಮಾಡುವಂತಹ ಒಂದು recipe. ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಕಷ್ಟ ಎನಿಸಿದಾಗ ಮುಂಚಿನ ದಿನ ರಾತ್ರಿ ಹೀಗೆ ಮಾಡಿಟ್ಟರೆ ಮರು ದಿವಸಕ್ಕೆ ಸುಲಭ ಆಗ್ತದೆ. ಚಟ್ನಿ ಅಥವಾ ಯಾವುದೇ ಪದಾರ್ಥಗಳೊಂದಿಗೆ ತಿನ್ಬೋದು. ಹಾಗೆ ಈ recipe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.